ಗಜೇಂದ್ರಗಡ ಮಹಾನಗರದಲ್ಲಿ halakere ಅನ್ನದಾನೀಶ್ವರ ಸಂಸ್ಥಾನ ಮಠದ ಪೂಜ್ಯರು ಬಸವ ಪುರಾಣವನ್ನು ಪ್ರಾರಂಭ ಮಾಡಿ ಹದಿನಾರು ದಿನಗಳನ್ನು ಕಳೆದಿರುವಂಥ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಮುಹೂರ್ತ ಮಾಡಿದಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳಲ್ಲಿ ಎಲ್ಲ ಹರಗುರು ಚರ ಮೂರ್ತಿಗಳಲ್ಲಿ ಶರಣೆಂದು ಪುರಾಣ ಪ್ರವಚನಕಾರರಾದಂಥ ಪಂಡಿತರಾದ ಅಂದಾನ್ ಶಾಸ್ತ್ರಿಗಳವರೇ, ಸಂಗೀತ ಒಳಗವೇ, ಇಲ್ಲಿ ನೆರೆದಿರುವಂಥ ತಾಯಂದಿರೇ ಹಾಗೂ ಮಹಾಜನಗಳೇ, ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರುತ್ತಾ ಬಸವ ಮಹಾನುಭಾವರ ದಿವ್ಯ ಚರಿತೆಯನ್ನು ನಿಮ್ಮೆಲ್ಲರಿಗೂ ಕೂಡ ಮನಮುಟ್ಟುವಂತೆ ಶಾಸ್ತ್ರಿಗಳು ತಿಳಿಸ್ತಾ ಬಂದಿದ್ದಾರೆ. ಬಸವಣ್ಣನವರ ಸಿದ್ಧಾಂತ ಕಾಯಕ ಮತ್ತು ದಾಸೋಹ ಇವೆರಡನ್ನೂ ಕೂಡ ಮೇಳೈಸಿಕೊಂಡು ಹೋದಂತಹ ಶರಣರು, ಆ ಶರಣರ ಕಾಯಕ, ಶರಣರ ಬದುಕು ಅದು ನಿಜವಾಗಲೂ ಕೂಡ ಆದರ್ಶಿತವಾದಂಥದ್ದು. ಆ ನಿಟ್ಟಿನಲ್ಲಿ ಬಸವಣ್ಣನವರ ವಚನಗಳು ಕೂಡ ನಮಗೆ ಅಪಾರವಾದಂಥ ಜ್ಞಾನವನ್ನು ಕೊಡ್ತದೆ. ಅವ್ರು ಹೇಳುವಂತೆ, ಮಾಡುವ ನೀಡುವ ಭಕ್ತನ ಕಂಡರೆ ನಿಧಿ ನಿಧಾನವ ಕಂಡಂತಾಯಿತು. ಮಾಡುವ ನೀಡುವ ಭಕ್ತನ ಕಂಡರೆ ನಿಧಿ ನಿಧಾನವ ಕಂಡಂತಾಯಿತು. ಪಾದೋದಕ ಪ್ರಸಾದ ಜೀವಿಯ ಕಂಡರೆ ಹೋದ ಪ್ರಾಣ ಬಂದಂತಾಯಿತು. ಅನ್ಯರ ಮನೆಗೋಗಿ ತನ್ನುದರವ ಹೊರೆಯದವ, ಅನ್ಯರ ಮನೆ ಹೋಗಿ ತನ್ನುದರವ ಹೊರೆಯದವ ಅಚ್ಚ ಶರಣ ನೋಡ ಕೂಡಲ ಸಂಗಮ ದೇವ ಅಂತ. ಎಷ್ಟು ಅದ್ಭುತವಾದಂಥ ವಿಚಾರವನ್ನು ಇದರಲ್ಲಿ ತಿಳಿಸ್ತಾರೆ. ಯಾರು ಭಕ್ತರು ಅಂದರೆ ಮಾಡಬೇಕಂತ, ನೀಡಬೇಕಂತ. ಇಲ್ಲಿ ಎರಡೂ ಕ್ರಿಯೆಗಳು ನಡೆದಿದ್ದಾವೆ. ಇಲ್ಲಿಯವರೆಗೆ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಹೊಸಪೇಟೆ ಆನ ಮತ್ತು halakere ಜಗದ್ಗುರುಗಳು ಅವರು ಕೂಡ ಈಗಾಗಲೇ ಚಿಕ್ಕವರಾದರೂ ಕೂಡ ಬಹಳ ಕ್ರಿಯಾಶೀಲರಾಗಿ ಅವರ ಒಂದು ಕರ್ತೃತ್ವ ಶಕ್ತಿಯನ್ನು ನಮ್ಮ ನಾಡಿನುದ್ದಗಲದಲ್ಲಿ ತೋರಿಸ್ತಾ ಬಂದಂಥ ರೀತಿ ಮತ್ತು ಈಗಾಗಲೇ ಹೊಸಪೇಟೆಯೊಳಗೆ ಅವ್ರ ಗುರುಗಳು ರಥವನ್ನು ಮಾಡಿದ್ರೆ, ಹಾಗೆ ಹಾಲಕೆರೆಯಲ್ಲಿ ಹೆಣ್ಮಕ್ಕಳಿಂದನ ರಥವನ್ನು ಆ ಎಳೆಸುವಂಥ ಕೆಲಸವನ್ನು ಅಲ್ಲಿ ಮಾಡ್ತಾಯಿದ್ದರೆ, ಅದಕ್ಕೆ ಪ್ರತಿಯಾಗಿ ಬಳ್ಳಾರಿಯಲ್ಲಿ ಅಂಥ ಸಣ್ಣ ರಥವನ್ನು ನಿರ್ಮಾಣ ಮಾಡಿ ಅಲ್ಲಿ ತಾಯಂದಿರಿಗಾಗಿ ವಿಶೇಷವಾದಂಥ ರಥದ ಚಾಲನೆ ಕೊಟ್ಟಿರುವಂಥ ಪೂಜ್ಯರು ನಿಜವಾಗಲೂ ಕೂಡ ಇವತ್ತು ಸ್ಮರಣೀಯರಾಗಿದ್ದಾರೆ. ಹಾಗೆ ಅಂಥ ರೀತಿಯೊಳಗೆ ಕ್ರಿಯಾಶೀಲರಾಗಿ ಈ ಗಜೇಂದ್ರಗಢದಲ್ಲಿ ಈ ಬಸವ ಪುರಾಣವನ್ನು ಪ್ರಾರಂಭಿಸಿ ನಿಜವಾಗಲೂ ನೋಡಿ ಅಪಾರ ಸಂಖ್ಯೆಯಲ್ಲಿ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಈ ಪುರಾಣವನ್ನು ನಡೆಸುವ ಮೂಲಕವಾಗಿ ಜನತೆಯಲ್ಲಿ ಧರ್ಮ ತತ್ವವನ್ನು, ಧರ್ಮ ಬೋಧೆಯನ್ನು ಇವತ್ತು ಬೀರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದು ಬಹಳ ಸಂತೋಷ ಸಂಗತಿ.
ಇದೀಗ ಹೇಳಿದ್ರು ಅವರು, ಯಾವ ಬಳ್ಳಾರಿಯ ಹಂಡೆ ಅರಸರು ಅವರು ಆ ಬಳ್ಳಾರಿಯ ಮಠಕ್ಕೆ ಕೊಟ್ಟಂಗೆ ನಮ್ಮ ಮುಂಡ್ರಿಗಿ ಮಠಕ್ಕೂ ಕೂಡ ದತ್ತಿಯನ್ನು ಕೊಟ್ಟಂಥ ಉದಾಹರಣೆ ಅವರ ಗ್ರಂಥದಲ್ಲೇ ನಾವು ನೋಡಿದೆವು. ನಾವು ಮೊದಲು ಗುರುತಿರಲಿಲ್ಲ ಅದು. ಅವರು ಮುಂಡರಗಿ ಅನ್ನದಾನ ಸ್ವಾಮಿಗಳಿಗೂ ಕೂಡ ಆ ಮಠದ ಇದನ್ನು ದತ್ತಿಯನ್ನು, ಭೂಮಿ ದತ್ತಿಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ವಿಷಯ ತಿಳಿದು ನಿಜವಾಗಲೂ ಕೂಡ ಆ ರೀತಿಯಲ್ಲಿ ಇವತ್ತು ಅನ್ನದಾನೇಶ್ವರ ಮಠ, ಮುಂಡರಗಿ ಮಠವೂ ಕೂಡ ಪ್ರಾಚೀನವಾದಂತಹದ್ದು. ಹಾಗೆ ಅಲ್ಲಿ ಚನ್ನಬಸವಣ್ಣನವರ ಆಶೀರ್ವಾದ ಪಡ್ಕೊಂಡು ಬಂದಂಥವರು ಅನ್ನದಾನೇಶ್ವರರು. ಆ ರೀತಿಯಲ್ಲಿ ಅವರು ಕೊಟ್ಟಿರುವಂಥ ಕ್ರಿಯಾಗಟ್ಟಿ ಭಸ್ಮಗಟ್ಟಿ ಶ್ರೀಮಠದಲ್ಲಿ ಇವತ್ತಿಗೂ ಕೂಡ ಪೂಜೆಗೊಳ್ಳುತ್ತಿದೆ. ಆ ಜ್ಞಾನ ಕಿರಿವೈದ ಹಿರಿಯ ಅನುಭಾವಿಗಳಾದಂಥ ಚನ್ನಬಸವಣ್ಣನವರ ಬಳಿ ಬಿಡಿದು ಬಂದಂಥ ಶ್ರೀಮಠ ಇವತ್ತು ನಿಜವಾಗಲೂ ಕೂಡ ಅಲ್ಲಿನೂ ಕೂಡ ಈಗಾಗಲೇ ಹೋದ ನಮ್ಮ ಶಾಸ್ತ್ರಿಗಳವರು ಕುಮಾರ ಮಹಾಶಿವಗಳವರ ಒಂದು ನೂರ ಐವತ್ತೇಳನೆಯ ಜಯಂತಿ ಕಾರ್ಯಕ್ರಮ ಅದು ಕೂಡ ಇದೇ ರೀತಿಯೊಳಗೆ ಇಷ್ಟು ಅದ್ಧೂರಿಯಾಗಿ ನಡೆದಂಥ ಸಂಗತಿ ಇವತ್ತು ನಿಜವಾಗಲೂ ಕೂಡ ಇವತ್ತು ಸ್ಮರಣೀಯವಾಗಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಗಜೇಂದ್ರಗಢದಲ್ಲಿ ಬಸವ ಪುರಾಣ ನಡೆದಿರೋದು, ಬಸವ ಮಹಾನುಭಾವ ಅವರು ಹೇಳಿದಂಥ ಸಂದೇಶ ಅಂಥದ್ದು ನೋಡಿ, ಮಾಡುವ ನೀಡುವ ಭಕ್ತ ಅಂತ. ಭಕ್ತನಾದವನು ಎರಡೂ ಕ್ರಿಯೆಗಳನ್ನು ಮಾಡಬೇಕು ಮಾಡಬೇಕು ಏನು ಮಾಡಬೇಕು? ಕಾಯಕ ಮಾಡಬೇಕು. ಕಾಯಕ ಮಾಡೋದ್ರ ಜೊತೆಗೆ ಕೇವಲ ತನ್ನ ಹೆಂಡರು ಮಕ್ಕಳಿಗಾಗಿ, ತನ್ನ ಬಳಗಕ್ಕಾಗಿ, ತನ್ನ ಸ್ವಂತಕ್ಕಾಗಿ ಕಾಯಕ ಮಾಡೋದಲ್ಲ, ಅದನ್ನು ದಾಸೋಹ ಮಾಡಬೇಕು, ನೀಡಬೇಕು ಅಂತ ಹೇಳಿದರು. ಮಾಡಬೇಕು ಮತ್ತು ನೀಡಬೇಕು. ಇಂಥ ಜನ ಇಲ್ಲಿ ನಿಜವಾಗಲೂ ಕೂಡ ಈ ಭಾಗದಲ್ಲಿ ಹಿಂದಿನ ಯಾವ ಬೆರ್ತದ ಅಜ್ಜ ಅಂತ ಹೇಳ್ತಿದ್ದೀವಿ, ಅವರು ನಿಜವಾಗಲೂ ಕೂಡ ಆ ರೀತಿಯಲ್ಲಿ ಜನತೆಯಲ್ಲಿ ಆ ದಾಸೋಹಂ ಭಾವವನ್ನು ಬೆಳೆಸಿ ಹೋದರು. ಶಿಕ್ಷಣದ ಒಂದು ವಿಶೇಷವಾದಂಥ ಬಹಳ ಒಂದು ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಂಥ ಪೂಜ್ಯರು ಅವರು. ಕೊನೆ ಹಂತದೊಳಗೆ ನಮ್ಮನ್ನು ಕೂಡ ಮಠದ ಒಬ್ಬ ಸದಸ್ಯರನ್ನಾಗಿ ಮಾಡಿ ಆ ನೇಮ ಉತ್ತರಾಧಿಕಾರಿಗಳ ನೇಮಕ್ಕೆ ಎರಡು ಮೂರು ಸಲ ನಮ್ಮನ್ನು ಕೂಡ ಅಲ್ಲಿಗೆ ಬರಮಾಡಿಕೊಂಡಂಥ ಸಂಗತಿ ನೆನೆಸಿಕೊಂಡ್ರೆ ಅವರ ಪ್ರೀತಿ ವಿಶ್ವಾಸ ಅಷ್ಟೇ ರೀತಿಯೊಳಗೆ ಇತ್ತು. ಹಾಗೆ ಸಂಗನ ಬಸವ ಮಹಾಸ್ವಾಮಿಗಳು ಕೂಡ ಅವರು ನಮ್ಮ ಜೊತೆಗೆ ಶಿವಮಂದಿರದಲ್ಲಿದ್ದವರು. ಹಾಗೆ ನಮ್ಮನ್ನು ಕಾಶಿಗೆ ಕರ್ಕೊಂಡು ಹೋದವರು ಕೂಡ ಅವರ ಸಂಗನ ಬಸವ ಮಹಾಸ್ವಾಮಿಗಳು. ಅವರು ಮೊದಲ ಹೋಗಿದ್ದರು, ಎರಡು ಮೂರು ವರ್ಷ ಮೊದಲಾಗಿತ್ತು. ಆಮೇಲೆ ನಾವು ಅಲ್ಲಿಗೆ ಹೋಗಬೇಕಾದಾಗ ಕಾಶಿಗೆ ನಮ್ಮನ್ನು ಗದಗಿನಿಂದ ಕರ್ಕೊಂಡು ಹೋಗಿ ಅಲ್ಲಿ ಅನೇಕ ರೀತಿಯ ಸಹಾಯ ಸಹಕಾರ ಮಾಡಿದಂಥ ಪೂಜ್ಯರು. ಹಾಗೆ ಅಷ್ಟು ಆತ್ಮೀಯರಾಗಿದ್ದರು ಅವರು ಕೂಡ. ಬಸವ ಪುರಾಣ ಎಲ್ಲೆಲ್ಲಿ ಹಚ್ತಿದ್ರು ಅಲ್ಲಿಗೂ ಕೂಡ ನಮ್ಮನ್ನು ಬರಮಾಡಿಕೊಂಡು ಆಶೀರ್ವಚನ ನೀಡುವಂಥ ಅವಕಾಶವನ್ನು ತಂದು ಕೊಡ್ತಿದ್ದರು. ಹಾಗೇನೆ ನಮ್ಮ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಕೂಡ ಈ ರೀತಿಯಲ್ಲಿ ಈಗಾಗಲೇ ಅವರು ಹೇಳಿದಂಗೆ ಅನೇಕ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ಬರಮಾಡಿಕೊಂಡಿದ್ದಾರೆ. ಹಾಗೆ ಇವತ್ತಿನ ದಿವಸವೂ ಕೂಡ ಇಲ್ಲಿಯ ಭಕ್ತರನ್ನು ಕಳಿಸಿ ದಯಮಾಡಿಸ್ಬೇಕು ಅಂತ ಹೇಳಿದಾಗ ವಯೋಮಾನದಿಂದ ನಮ್ಗೆ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಅವರ ಪ್ರೀತಿ, ಅವರ ಒಂದು ವಿಶ್ವಾಸ, ಅದಕ್ಕೆ ಋಣಿಯಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥ ಅವಕಾಶ ತಂದು ಕೊಟ್ಟಿದ್ದಾರೆ. ನಿಜವಾಗಲೂ ಕೂಡ ಬಸವ ಮಹಾನುಭಾವರ ಸಂದೇಶವನ್ನು ನಾವು ಯಾವಾಗಲೂ ಕೂಡ ಸ್ಮರಣೆ ಮಾಡಬೇಕು. ಬಸವಣ್ಣನವರು ಎಂಥ ಒಂದು, ಅವರಲ್ಲಿ ಪಂಚಪುರುಷಗಳಿದ್ವು ಅಂತ. ಯಾವ್ಯಾವ ಹಸ್ತಪುರುಷ, ನೇತ್ರಪುರುಷ ಮತ್ತು ಹಾಗೆ ಅವರ ಪಾದಪುರುಷ, ಅವರ ಭಾವಪುರುಷ, ಇವೆಲ್ಲವೂ ಕೂಡ ಪಂಚಪುರುಷಗಳು ಬಸವಣ್ಣನವರಲ್ಲಿದ್ದು ಅನ್ನುವಂಥ ಭಾವ ನಾವು ಅರ್ಥ ಮಾಡಿಕೊಳ್ಬೇಕು. ಪುರುಷಾರ್ಥಾತ್ ಅವರು ಅಂಥ ಒಂದು ಸದ್ಭಾವದಿಂದ ಬಸವಣ್ಣವ್ರು ಹೇಳ್ತಾರೆ, ಭಕ್ ಭಕ್ತಿ ಸಾರಾಯರ, ಜ್ಞಾನ ಸಾರಾಯರ, ಭಾವಸಾರಾಯರ, ಮನಸಾರಾಯರ ಎಲ್ಲವೂ ಕೂಡ ಸಾರವತ್ತಾಗಬೇಕು. ನಾವು ಬಸವ ಪುರಾಣ ಕೇಳೋದರ ಮೂಲಕ ಏನಾಗಬೇಕು ಅಂದ್ರೆ ನಮ್ಮ ತನು, ಮನ, ಭಾವ ನಮ್ಮ ಎಲ್ಲವೂ ಕೂಡ ಸಶಕ್ತವಾಗಬೇಕು, ಪವಿತ್ರವಾಗಬೇಕು. ನಾವೆಲ್ಲರೂ ಕೂಡ ಅಂಥ ಗುರುಗಳ ಆಶೀರ್ವಾದಕ್ಕೆ ಕಾರಣಕರ್ತರಾಗಬೇಕು ಅಂತಕ್ಕಂಥದ್ದನ್ನು ನಾವು ಅರಿಬೇಕು. ಬಸವಣ್ಣವರು ಹೇಳಿದ್ರಂಥ ಮಾತು ಆ ರೀತಿಯಲ್ಲಿ ಕಾಯಕ ಮಾಡ್ತಕ್ಕಂಥ ಇಲ್ಲೆಲ್ಲ ಕೃಷಿ ಸಮಾಜ ಭಾಳಷ್ಟಿದೆ, ಒಳ್ಳೆಯ ಒಕ್ಕಲ್ತನ ಕಾರ್ಯಗಳು ಕೂಡ ನಡೀತಾವೆ. ಹಾಗೆ ಒಕ್ಕಲ್ತನದ ಜೊತೆಗೆ ನೋಡಿ ಇವತ್ತು ಆಗಲೇ ಶ್ರೀಗಳವರಿಗಾಗಲೇ ಹೇಳಿದರು, ಭಾಳ ಅಪಾರವಾಗಿ ನಾವು ಬರುವಾಗ ನಾವು ನೋಡಿದೆವು, ದೊಡ್ಡ ದೊಡ್ಡ ಬುತ್ತಿಗಂಟು ಹೊತ್ಕೊಂಡು ಬಸವ ಬುತ್ತಿಯನ್ನು ಹೊತ್ಕೊಂಡು ಮೆರವಣಿಗೆಯಿಂದ ಬರ್ತಾಯಿದ್ರು. ನಾವು ನಮ್ಮ ಚಕ್ಕಡಿಮಠ ಮಾಸ್ತರ್ ಮನೆಗೆ ಅಲ್ಲಿಗೆ ಶಿವಪೂಜೆಗೆ ಹೋದೆವು, ಪೂಜೆ ಮಾಡ್ಕೊಂಡು ಬರುವಂಥ ಆ ರೀತಿಯಲ್ಲಿ ನೋಡಿದಾಗ ನಿಜವಾಗಲೂ ಕೂಡ ಅಪಾರವಾದಂಥ ಸಂತೋಷವಾಯಿತು. ನೀವೆಲ್ಲರೂ ಕೂಡ ನೀಡುವಂಥ ಕೆಲಸ ದಾಸೋಹ ಮಾಡ್ತಕ್ಕಂಥ ಕೆಲಸ. ದಾಸ ಅರ್ಥಾತ್ ನಾನು ದಾಸ. ಬಸವಣ್ಣನವ್ರು ಹೇಳ್ತಕ್ಕಂಥ ಒಂದು ಸಿದ್ಧಾಂತ ಏನಿದೆ, ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಷಟ್ಸ್ಥಲವೇ ಆತ್ಮ ಅನ್ನತಕ್ಕಂಥ ಸಿದ್ಧಾಂತ. ಆ ರೀತಿಯಲ್ಲಿ ಪಂಚಾಚಾರಗಳನ್ನು ಕೂಡ ಅಳವಡಿಸಿಕೊಳ್ಬೇಕು. ಪಂಚಾಚಾರ ನಮಗೇನು ಹೇಳ್ತದೆ ಅಂದರೆ, ಯಾರು ಲಿಂಗಧಾರಿಗಳಾಗಿ ಇವತ್ತಿರ್ತಕ್ಕಂಥವ್ರು ಬೇರೆ ಎಲ್ಲರೂ ಶಿವಭಕ್ತರೇ. ಇವನಾರವ ಇವನಾರವ ನೆಂದೆನಿಸದಿರು, ಇವನಮ್ಮವ ಇವನಮ್ಮವನೆಂದೆನಿಸುವಂಥ ಬಸವಣ್ಣವ್ರು ಹೇಳ್ದಂಗೆ ಎಲ್ಲರೂ ನಮ್ಮವರು. ಆದರೆ ಆ ರೀತಿಯಲ್ಲಿ ಇವತ್ತು ಆ ಲಿಂಗತತ್ವವನ್ನು, ಲಿಂಗ ಅಂತಕ್ಕಂಥದ್ದು ಎಲ್ಲರನ್ನೂ ಕೂಡ ಶಿವಭಕ್ತರನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಲಿಂಗಧಾರಣೆಯ ಮೂಲಕವಾಗಿ ಬರ್ತದೆ. ಅದಕ್ಕೋಸ್ಕರ ಲಿಂಗ ಅದು ನಮ್ಮ ಸ್ವಂತ ದೇವರು. ಯಾಕಂದ್ರೆ ಗುಡಿಗುಂಡಾರಗಳಲ್ಲಿರ್ತಕ್ಕಂಥದ್ದು ನಿಮ್ಮ ಸ್ವಂತ ದೇವರು ಆಗೋದಿಲ್ಲ. ಅಲ್ಲಿ ಹೋಗಿ ನಿಲ್ಲಬೇಕು, ಪಾಳೆ ಹಚ್ಚಬೇಕು, ಮತ್ತು ಅಲ್ಲಿ ಅವರೆಲ್ಲೋ ಒಬ್ಬರು ಆದಮೇಲೆ ಒಬ್ಬರು ಆ ದೇವರ ಇದು ಮಾಡೋದಕ್ಕೆ ಅವಕಾಶ ಸಿಗ್ತದೆ. ಆದರೆ ಲಿಂಗ ಕಟ್ಟಿಕೊಂಡಾಗ ಅದು ಎಂಥದ್ದು ಅಂತಂದ್ರೆ ನಮ್ಮ ಎದೆ ಮೇಲೆ ನಾವು ಯಾವಾಗ ಬೇಕು ಆನಂದವಾಗಿ ಪೂಜೆ ಮಾಡ್ಬೋದು. ಪೂಜೆ ಮಾಡಿ ನೋಡುತ್ತಾ ಲಿಂಗವ ನೋಡುತ್ತಾ ಬಸವಣ್ಣವ್ರು ಇನ್ನೊಂದು ಚೆನ್ನೆಲ್ದು ಹೇಳ್ತಾರೆ, ಅಂಗೈಯೊಳಗಣ ಲಿಂಗವ ನೋಡುತ್ತಾ ನೋಡುತ್ತಾ ಕಂಗಳ ಕಡೆಗೋಡಿ ಹೊರೆಯುತ್ತಾ ಎಂದಿಪ್ಪೆನೋ ಎಂದಿಪ್ಪೆನೋ ಅಂತ ಹೇಳ್ತಾರೆ. ಆ ರೀತಿಯೊಳಗೆ ಇವತ್ತು ನಾವು ಲಿಂಗವನ್ನು ಧರಿಸಿ ಲಿಂಗ ಪೂಜೆಯನ್ನು ಮಾಡಿದರೆ ಬಸವ ಪುರಾಣವನ್ನು ನೀವೆಲ್ಲರೂ ಕೇಳಿದ್ದಕ್ಕೆ, ಆಲಿಸಿದ್ದಕ್ಕೆ, ನಮ್ಮ ಶಾಸ್ತ್ರಿಗಳವರು ಅದನ್ನು ಚೆನ್ನಾಗಿ ನಿರೂಪಣೆ ಮಾಡಿದ್ದಕ್ಕೆ ಸಾರ್ಥಕವಾಗ್ತದೆ. ಹಾಗೆ ಲಿಂಗ ಧಾರಣ ಮಾಡ್ತಕ್ಕಂಥ ಕ್ರಿಯೆ ಮತ್ತು ಪಾದಯಾತ್ರೆ ಮಾಡುವ ಮೂಲಕವಾಗಿ ಎಲ್ಲ ಜಂಗಮರು ಕೂಡ ಆ ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತ ಹೇಳಿದಂಗೆ ಈ ನೆಲ ಜಲ ಈ ಎಲ್ಲವನ್ನು ಕ್ಷೇತ್ರವನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಈ ಜಂಗಮ ಪುಂಗವರಿಗೆ ಇರ್ತದೆ ಅನ್ನತಕ್ಕಂಥ ಮಾತನ್ನು. ಹಾಗೆ ಅದಕ್ಕೆ ಬಸವಣ್ಣವರು ಮುಂದುವರೆದ ಮಾತನ್ನು ಹೇಳ್ತಾರೆ, ಪಾದೋದಕ ಪ್ರಸಾದ ಜೀವಿ ಆಗಬೇಕು ಅಂತ. ಪಾದೋದಕ ಪ್ರಸಾದ ಜೀವಿ ಅದು ಕೂಡ ಬಹಳ ಮಹತ್ವದ್ದು. ಯಾಕಂದರೆ ಇವತ್ತು ನಾನು ಲಿಂಗವ ಪೂಜಿಸುವನಯ್ಯ ಜಂಗಮ ಮನೆಗೆ ಬರಲೆಂದು ಅಂತ ಹೇಳ್ತಾರೆ. ಯಾಕೆ ಜಂಗಮ ಬರಬೇಕು ಅಂದರೆ ಪಾದೋದಕ ಪ್ರಸಾದ ಸಿಗಬೇಕಾದ್ರೆ ಜಂಗಮನ ಕರುಣೆ, ಜಂಗಮನ ಆರಾಧನೆಯಿಂದ ಸಾಧ್ಯ ಅಂತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕು ಆ ರೀತಿಯಲ್ಲಿ. ಆದರೆ ಇನ್ನೊಂದು ಮಾತನ್ನು ಬಹಳಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಯಾವ ರೀತಿಯೊಳಗೆ ಇವತ್ತು ಅನ್ಯರ ಮನೆಗೆ ಹೋಗಿ ತನ್ನುದರವ ಬರೆಯದವ ಅಂತ, ಮತ್ತೊಬ್ಬರ ಮನೆಗೆ ಹೋಗಿ ಇವತ್ತು ಅಳಿಯಾನ ಮಾಡಿಕೊಂಡ್ರೆ ಸಾಕು, ಅಳಿಯ ಬಂದು ಮನ್ಯಾಗ ಕುಂತ್ಕೋತಾರೆ ಎಷ್ಟೋ ಜನರು. ಆ ರೀತಿ ಮಾವನಿಗೆ ಹೊರೆ ಆಗ್ತಕ್ಕಂಥ ಹೊರೆ ಆಗ್ತಕ್ಕಂಥದ್ದಲ್ಲ. ವೀರಶೈವ ಸಿದ್ಧಾಂತ, ಶರಣ ಸಿದ್ಧಾಂತ ಏನು ಅಂದರೆ ತನ್ನ ಕಾಯಕದಿಂದಲೇ ತಾನು ಬದುಕಬೇಕು, ಕಾಯಕ ಮಾಡಿ ಬದುಕಬೇಕೇ ಹೊರತು ಇವತ್ತು ಅನ್ಯರು ಕೊಡ್ತಕ್ಕಂಥದ್ದರಿಂದ ಅಲ್ಲ. ಇವತ್ತು ನಮ್ಮ ಸರ್ಕಾರ ಭಾಳ ನಿಜವಾಗಲೂ ಕೂಡ ತಪ್ಪು ಮಾಡ್ತಿದೆ. ದುಡಿಲಾರ್ದ ಇವತ್ತು ಅನ್ನ ಕೊಡ್ತಿದೆ, ರೊಕ್ಕ ಕೊಡ್ತಿದೆ, ಏನೇನೋ ಕೊಡ್ತಾರೆ. ಆ ದುಡಿಲಾರ್ದ ಕೊಡ್ತಕ್ಕಂಥ ಕೆಲಸದಿಂದ ಬಹಳಷ್ಟು ಜನ ನಿರುದ್ಯೋಗಿಗಳಾಗ್ತಾರೆ. ಇವತ್ತು ಒಕ್ಕಲ್ತನಕ್ಕೂ ಕೂಡ ದುಡಿಯುವಂಥ ವ್ಯಕ್ತಿಗಳ ಸಿಗ್ತಾ ಇಲ್ಲ. ಆ ರೀತಿಯಲ್ಲಿ ಕಾಯಕ ಮಾಡುವುದಕ್ಕೂ ಕೂಡ ಇವತ್ತು ಅಂಥ ಒಂದು ಕೆಲಸವನ್ನು ದುಡಿಸ್ಬೇಕು. ದುಡಿಮೆಗೆ ತಕ್ಕ ಗೌರವ, ಯಾಕಂದರೆ ಶ್ರಮ ತಕ್ಕ ಗೌರವ ಇವತ್ತು ಸಿಗ್ತಾ ಇರಬೇಕು. ಆ ರೀತಿಯಲ್ಲಿ ವ್ಯವಸ್ಥೆ, ದೇಶದ ವ್ಯವಸ್ಥೆ ಆದರೆ ನಿಜವಾಗಲೂ ಕೂಡ ದೇಶದ ಅಭಿವೃದ್ಧಿ ಆಗುವುದರಲ್ಲಿ ಮತ್ತಷ್ಟು ಮತ್ತಷ್ಟು ಸಾರ್ಥಕವಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು. ಹಾಗೆ ಬಸವಾದಿ ಶರಣರ ಒಂದು ಇಂತಹ ಸಂದೇಶವನ್ನು ನಾವು ಅರ್ಥೈಸಿಕೊಳ್ಳುವ ಮೂಲಕವಾಗಿ ಇವತ್ತು ನಮ್ಮನ್ನು ಕೂಡ ಬರಮಾಡಿಕೊಂಡು ಪೂಜ್ಯರು ಆತ್ಮೀಯವಾಗಿ ಕಂಡು ನಮಗೂ ಕೂಡ ಇಂಥ ಒಂದು ಅವಕಾಶವನ್ನು ತಂದು ಕೊಟ್ಟದ್ದಕ್ಕೆ ಭಾಳ ಸಂತೋಷ ಆಯಿತು ಅಂತ ಹೇಳ್ತಾ, ಅವರಿಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಶಕ್ತಿ ಬರಲಿ. ಆಯಾವ ಹಿಂದಿನ ಪೂಜ್ಯರಂತೆ ಅವರು ತಪಸ್ವಿಗಳಾಗಿ ಜ್ಞಾನಿಗಳಾಗಿ ಯಾವ ಮಠಮಾನ್ಯಗಳ ಒಂದು ಗೌರವವನ್ನು ಬೆಳೆಸುವಂಥ ಕೆಲಸ ಅವರು ಮಾಡಲಿ, ಮಾಡ್ತಾರೆ ಅಂಥೇಳಿ ಆಶಿಸಿ ನಿಮ್ಮೆಲ್ಲರಿಗೂ ಕೂಡ ಈ ದಾಸೋಹ ಭಕ್ತಿ ಎರಡನ್ನೂ ಕೂಡ ಕಾಯಕ ಮಾಡ್ತಕ್ಕಂಥ ನಿಮಗೆ, ದಾಸೋಹ ಮಾಡ್ತಕ್ಕಂಥ ನಿಮ್ಮೆಲ್ಲರಿಗೂ ಜಗದ್ಗುರು ಅನ್ನದಾನೀಶ, ಆ ಬಸವಾದಿ ಶರಣರು, ಕುಮಾರೇಶ ನಿಮ್ಮೆಲ್ಲರನ್ನು ಹರಸಲಿ ಅಂತ ಹಾರೈಸುತ್ತಾ ನಮ್ಮೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.